ಕಡೆ ಎಲ್ಲ ದಾಸವರೇಣ್ಯರು, ದಾಸಚತುಷ್ಟಯರು, ಪುರಂದರದಾಸರು, ವಿಜಯದಾಸರು, ಕನಕದಾಸರು ಇವರೆಲ್ಲರೂ ಕೂಡ ಒಂದು ಕಡೆ ಕೂತ್ಕೊಂಡು ಹಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಒಂದು ನಾಲ್ಕೈದು ಜನ ಹೆಣ್ಮಕ್ಳಿದ್ರಂತೆ. ಇವರನ್ನ ನೀನು ಹೋಗಿ ಅಲ್ಲಿ ಕೂತ್ಕೋ ಅಂತ ಹೇಳಿ ಅವ್ರನ್ನ ಅಲ್ಲಿ ಕೂಡಿಸಿ ಅವ್ರ ಕೈಯಲ್ಲಿ ಪದ್ಯವನ್ನು ಹಾಡಿಸಿದ್ರಂತೆ. ಕನಸಲ್ಲೇನೆ ಪೂರ್ತಿ ಹಾಡಿಸಿ ಇವತ್ತಿಂದ ನೀನು ಪದ್ಯವನ್ನು ಹೇಳಬೇಕು ಅಂತ. ಹೀಗೆ ಅವ್ರಿಗೆ ಅಂಕಿತ ನಾಮ, ಅವ್ರಿಗೆ ಅಂಕಿತ ಸಿಕ್ಕ ಕ್ರಮ ಹೇಗೆ, ಸ್ವಪ್ನದಲ್ಲಿ ಅವ್ರಿಗೆ ಭೀಮೇಶ ಕೃಷ್ಣ ಅಂತ ಸಿಗತ್ತೆ. ಇನ್ನೂ ಆಶ್ಚರ್ಯ ಅಂತಂದರೆ, ಇವರು ಹುಟ್ಟಿದಾಗ ಇವರಿಗೆ ಮೈಯಲ್ಲಿ ಶಂಖಚಕ್ರಗಳ ಚಿಹ್ನೆ ಇತ್ತಂತೆ. ಹುಟ್ಟಿನಿಂದನೇ ಪರಮಾತ್ಮನ ಅನುಗ್ರಹಕ್ಕೆ ಒಳಗಾಗಿರ್ತಕ್ಕಂಥವ್ರು ಇವರು. ತುಂಬ ಹಿಂದಿನವರಲ್ಲ, 1800ರ ಆಸುಪಾಸಲ್ಲಿ ಇದ್ದವರು. 1903ರಲ್ಲಿ ಇವರು ದೇಹತ್ಯಾಗ ಮಾಡಿರೋದು. 1870ರ 60-70ರ ಚಿಲ್ಲರೆಯಲ್ಲಿ ಇವರು ಇದ್ದಿದ್ದು. 19ನೇ ಶತಮಾನದವರು, ಈಗ 200 ವರ್ಷದ ಹಿಂದೆ ಇದ್ದವರು ಅಷ್ಟೇ. ಹುಟ್ಟಿದಾಗೇನೆ ಮೈಯಲ್ಲಿ ಶಂಖಚಕ್ರಗಳಿತ್ತಂತೆ ಇವರಿಗೆ. ಕಾಲಲ್ಲಿ ಒಂದು 4-5 ತಿಂಗಳಾದರೂ ಕೂಡ ಕಾಲಲ್ಲಿ ನಾವು ಸೀತೆಗೆ ಕೇಳ್ತೀವಲ್ಲ, ಪದ್ಮರೇಖೆ ಇತ್ತು, ಮಂದೋದರಿಗೆ ಕಾಕರೇಖೆ ಇತ್ತು ಅಂತೆಲ್ಲ ಹಾಡು ಕೇಳ್ತೀವಲ್ಲ, ಹಾಗೆ ಕಾಲಲ್ಲಿ ಪದ್ಮರೇಖೆ ಇತ್ತಂತೆ ಇವ್ರಿಗೆ. ಆಮೇಲೆ ಇವ್ರಿಗೆ ಕನಸಲ್ಲಿ ಇವ್ರನ್ನ ಅವಾಗ ಇವ್ರ ಜೊತೆ ಆಟ ಆಡೋಕ್ಕೊಂದು ಕರಿ ಹಾವು ಬಂದು ಆಟ ಆಡ್ತಾ ಇತ್ತಂತೆ. ಯಾವಾಗಲೂ ಯಾರಾದ್ರೂ ನೋಡಿದ್ರೆ ಮಾಯ ಆಗೋಗ್ತಾ ಇತ್ತಂತೆ, ಇಲ್ಲ ಅಂದ್ರೆ ಆ ಮಗು ತೊಟ್ಲಲ್ಲಿ ಮಲಗಿದ್ರೆ ಅದ್ರ ಜೊತೆ ಬಂದು ಆಟ ಆಡ್ತಾ ಇತ್ತಂತ ಒಂದು ಹಾವು ಯಾವಾಗಲೂ ಕೂಡ. ಕಡೆಗೆ ಅವ್ರಿಗೆ ಅಂಕಿತ ಬರೆಯೋದು ಯಾರು ಅಂದ್ರೆ ಕನಸಲ್ಲಿ ಆ ಕರಿ ಹಾವೇನೆ ಬಂದು ಮಲ್ಕೊಂಡಿರ್ತಾರೆ. ನಂಗೆ ಅಂಕಿತ ಇಲ್ಲ ಅಂದಾಗ ನಾಲಿಗೆ ತೆಗಿ ಅಂತಾರೆ. ಆ ಹಾವು ತನ್ನ ನಾಲಿಗೆಯಿಂದಾಗಿ ಬೀಜಾಕ್ಷರವನ್ನು ಅವರ ನಾಲಿಗೆ ಮೇಲೆ ಬರೀತಾರೆ. ಇನ್ನೊಂದು ಸತಿ ಒಬ್ರು ಇವ್ರು ಬರ್ತಾರಂತೆ, ಗುರುಗಳು ಹೀಗೆ ಒಬ್ರು ಅವರ ತಾತ ಇರ್ತಾರಂತೆ, ಅವರು ದೊಡ್ಡ ಜ್ಞಾನಿಗಳಿರ್ತಾರೆ. ಅವ್ರ ಮನೆಗೆ ಹೋದಾಗ ಅವ್ರು ಕೂತಿರ್ತಾರೆ, ಇದ್ದಕ್ಕಿದಂಗೆ ಒಂದು ಬೆಳಕು ಬಂದ್ಬಿಡತ್ತೆ, ಹಿಂಗೆ ಇದ್ದಕ್ಕಿದಂಗೆ ಒಂದು ಬೆಳಕು ಬರುತ್ತೆ. ಇವ್ರು ಕೇಳ್ತಾರೆ, ಏನಿದು ಬೆಳಕು ಅಂತ. ವೇದವ್ಯಾಸರು ಬಂದು ಯಾರೋ ನಮಸ್ಕಾರ ಮಾಡು ಅಂತಾರಂತವ್ರು. ಇವ್ರಿಗೆ ಆಶ್ಚರ್ಯ ಆಗತ್ತೆ, ನನಗೆ ಬರೀ ಬೆಳಕು ಮಾತ್ರ ಕಾಣಿಸ್ತಾ ಇದೆ ಅಂತ. ನೀನು ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ನಮಸ್ಕಾರ ಮಾಡಿದ್ರೆ ಆ ಬೆಳಕು ಬಂದು ಇವರಲ್ಲಿ ಸೇರ್ಕೊಂಡಂಗಾಗತ್ತೆ. ಮರುದಿನ ಇಂಥ ವಿಷಯ ವಿರಕ್ತಿ ಎಲ್ಲ ಹೋಗಿ ಹಾಗೆ ಇನ್ನ ಆಗ ಅವ್ರಿಗೆ 9 ವರ್ಷ ಅಷ್ಟೇ. ಅವಾಗಿಂದಾನೇ ಅವ್ರಿಗೆ ಸಹಜವಾಗಿ ಬಾಯಿ ತೆಗೆದ್ರೆ ಕೃತಿಗಳು ಹೊರಗಡೆ ಬರ್ತಾ ಇರುತ್ತೆ. ಹೀಗೆ ಅವ್ರಿಗೆ ಆ ವೈಷ್ಣವತ್ವ, ಆ ಕೃಷ್ಣನ ದರ್ಶನ ಎಲ್ಲ ಅವ್ರಿಗೆ ಹುಟ್ಟಿನಿಂದ ಬಾಲ್ಯದಿಂದ ಬಂದಿರತಕ್ಕಂಥದ್ದು. ಮಾಮೂಲಿ ಜೀವನದಲ್ಲಿ ಎಲ್ರಿಗೂ ಆ ದೊಡ್ಡವ್ರ ಕತೆ ಅಂತಂದರೆ ಶುರುವಾಗೋದೇ ಕಷ್ಟದಿಂದನೇ. ನಾವು ಕೇಳೋ ಕಥೆನೂ ಮುಂದೆ ಅದೇನೆ, ಕಷ್ಟದ್ದೇ ಕಥೆನೇ. ಹಾಗಾಗಿ ಅವ್ರಿಗೂ ಹಾಗೇನೆ, ಅವರಿಗೆ ಮದುವೆ ಆಗತ್ತೆ, ಮೂರನೇ ಹೆಂಡತಿಯಾಗಿ ಮದುವೆ ಆಗ್ತಾರೆ ಅವರು. ಮೂರನೇ ಹೆಂಡತಿಯಾಗಿ ಮದುವೆ ಆಗ್ತಾರೆ. ಗಂಡನಿಗೆ 46 ವರ್ಷ, ಇವರಿಗೆ ಆಗ 11 ವರ್ಷ ಮದುವೆ ಆದಾಗ. ಮದುವೆ ಆಗಿ ಅನಂತರದಲ್ಲಿ 14 ವರ್ಷಗಳಾದ್ಮೇಲೆ ಮಕ್ಕಳಾಗತ್ತೆ. 14 ವರ್ಷಗಳ ತನಕ ಅವ್ರಿಗೆ ಸಂತಾನ ಇರಲ್ಲ ಮೊದಲಿಗೆ. ಆಮೇಲೆ 2 ಮಕ್ಕಳಾಗತ್ತೆ, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಆ ಮಕ್ಕಳಿಗೆ 6 ವರ್ಷ ಇದ್ದಾಗ ಗಂಡ ತೀರಿ ಹೋಗ್ತಾರೆ. <laughs> ಆದರೆ ಯಾವುದೇ ಬಾಧೆ ಇಲ್ಲ ಇವರಿಗೆ. ಆ ಮಕ್ಕಳನ್ನ ಪೋಷಣೆ ಮಾಡ್ತಾ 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 ತಮ್ಮ ಸಾಧನೆಯನ್ನು ಮುಂದುವರಿಸ್ತಾರೆ ಅವರು. ಹೀಗೆ ಬೇಕಾದ ಕೃಷ್ಣನ ದರ್ಶನ ಕೊಡ್ತಾನೆ ಅವ್ರಿಗೆ. ಅವರಿಗೆ ಬೇಕು ಅಂತಂದಾಗ, ದುಃಖ ಆದಾಗ ಅವರಿಗೆ ದುಃಖ ದಿನ ಒಂದು ಸಮಾಧಾನ ಮಾಡೋದು ಯಾರು ಅಂದರೆ ದೇವರು, ಅಥವಾ ಎಲ್ಲಾಂದ್ರೆ ನಾರದರು ಬಂದು ಸಮಾಧಾನ ಮಾಡಿ ಹೋಗ್ತಾ ಇರ್ತಾರೆ ಅವ್ರಿಗೆ. ಹೀಗೆ ಅವ್ರಿಗೆ ಆ ವೈಷ್ಣವತ್ವ ಇರುತ್ತೆ. ಅವರ ಸಿದ್ಧಿ ಅಂದರೆ ನಮಗೆ ಆ ಕಥೆಗಳನ್ನು ಈಗ ಮುಂದೆ ಚರಿತ್ರೆನ ಯಾಕೆ ಇದನ್ನು ಹಿಂದಿನ ದಿನ ನಿನ್ನೆ ನಾನು ಅದಕ್ಕೆ ಹೇಳಿದೆ, ಅಪರೋಕ್ಷ ಜ್ಞಾನಿಗಳು ಅಂತಂದರೆ ಅವರ ಕೃತಿಗಳಲ್ಲೊಂದು ಕ್ಲಾರಿಟಿ ಇರುತ್ತೆ. ನಮ್ಮ ಥರ ನಾವು ಉದಾಹರಣೆಗೆ ಹೇಳಬೇಕು ಅಂತಾದರೆ ನಾವು ಹೇಳ್ತೀವಿ. ನಾನು ಅದಕ್ಕೆ ಸೋರೆ ದೃಷ್ಟಾಂತ ಕೊಟ್ಟಿದ್ದು. ನಾನೀಗ ಧವಳಗಂಗೆ ಹತ್ರ ಹೋಗಿದ್ದೀವಿ ಅಂತಂದರೆ ಅಲ್ಲಿ ಕಲ್ಲಿನ ಕಾಂಪೌಂಡ್ ಇದೆ ಸ್ಪಷ್ಟವಾಗಿ ಹೇಳ್ತೀವಿ. ಬೇರೆಯವ್ರಿಗಾದರೆ ಒಂದು ಕಾಂಪೌಂಡ್ ಇದೆ ಹೇಳ್ತಾರಷ್ಟೇ, ಯಾವುದು ಅಂತ ಹೇಳೋಕ್ಕಾಗಲ್ಲ. ನೋಡಿರೋರ್ಗಾದರೆ ಕಲ್ಲಿನ ಕಾಂಪೌಂಡ್ ಇದೆ ಅಂತ ಗ್ಯಾರಂಟಿ ಹೇಳ್ಬೋದು ಅವ್ರಿಗೆ. ಹಾಗೆ ಇವ್ರು ನೋಡಿರೋದಕ್ಕೋಸ್ಕರ ಇವ್ರು ಮಾಡಿರೋ ಕೃತಿಗಳನ್ನು ಹಿಂದಿನ ದಿನ ನೋಡಿರ್ತಾರೆ. ಆದ್ದರಿಂದಾಗಿ ಮುಂದೆ ಆ ಕೃತಿಯಲ್ಲಿ ನಾವು ನೋಡ್ತೀವಿ, ಒಂದು ಉದ್ಯಾನವನ ಇತ್ತು ಅಂತ ಬೇರೆಯವ್ರು ಹೇಳ್ಬೋದು, ಇವರು ಆ ಉದ್ಯಾನವನ ಯಾವುದು ಅಂತ ಹೇಳ್ತಾರೆ. ಯಾವ ಗಿಡದ ಹತ್ರ ಇವಳು ಹೂವು ಬಿಡಿಸ್ಬೇಕಾದ್ರೆ ಈ ಪ್ರಕರಣ ಆಯಿತು ಅಂತ ಹೇಳ್ತಾರೆ. ಅಂದರೆ ಅಷ್ಟರ ಮಟ್ಟಿಗೆ ಅವರಿಗೆ ಅದನ್ನು ನೋಡಿದ್ದಾರೆ, ಅದರಿಂದ ಅಷ್ಟು ಕ್ಲಾರಿಟಿ ಇರುತ್ತೆ ಅವ್ರಿಗೆ ಅದರಲ್ಲಿ. ಅವರ ಪದ್ಯಗಳಲ್ಲಿ ಅವ್ರು ಹೇಳ್ತಾರೆ, ಮುಂದೆ ದಮಯಂತಿ ಕಥೆ ಹೇಳ್ಬೇಕಾದ್ರೆ ಹೇಳ್ತಾರೆ, ಇವಳು ಸೇವಂತಿಗೆ ಹೂವು ಬಿಡಿಸ್ಬೇಕಾದ್ರೆ ಆ ಹಂಸ ಬಂತು ಅಂತ. ಯಾರು ಹೇಳಿದರು ಸೇವಂತಿಗೆ ಹೂವು ಬಿಡಿಸ್ಬೇಕಾದ್ರೆ ಬಂದಿತ್ತು ಅಂತ? ಮಹಾಭಾರತದಲ್ಲಿ ಕಥೆಯೆಲ್ಲ ನಾವು ಸಹಜವಾಗಿ ಕೇಳಿರ್ತೀವಿ, ಆದರೆ ಉದ್ಯಾನವನದಲ್ಲಿದ್ಲು, ಪುಷ್ಪಗಳನ್ನು ತೆಗಿತಾ ಇದ್ಲು, ಆಗ ಹಂಸ ಬಂತು ಅಂತ ಹೇಳಿರ್ತಾರೆ. ಅದು ಆ ಸೇವಂತಿಗೆ ಹೂವು ಅದನ್ನು ಬಿಡಿಸ್ಬೇಕಾದ್ರೆ ಬಂತು ಯಾರು ಹೇಳ್ತಾರೆ? ಹೇಳಲಿಕ್ಕೆ ಸರ್ ಅದನ್ನು ಅವ್ರು ನೋಡಿದ್ದಾರೆ. ಅಂದರೆ ನೋಡಿರುವ ಕೃತಿಗಳಿಗೆ ಇರತಕ್ಕಂತಹ ಮಹತ್ವ ಇದು. ಅವರು ನೋಡಿರ್ತಕ್ಕಂಥ, ಆದ್ದರಿಂದಾಗಿ ಅಪರೋಕ್ಷ ಜ್ಞಾನಿಗಳ ಕೃತಿ ಅಂತಂದರೆ ಅದರ ಮಹತ್ವ ಏನು ಅಂದರೆ ಹೀಗೆ ತಾವು ನೋಡಿ ಹೇಳಿದ್ದಾದ್ರಿಂದಾಗಿ ಆ ಕೃತಿಗಳಿಗೆ ಅಷ್ಟು ಮಹತ್ವ ಇರುತ್ತೆ ಅಂತ. ಹೀಗೆ ಆ ಭೀಮವ್ವ ಅವರು ವಾಸ್ತವಿಕವಾಗಿ ಅವರ ಹೆಸರು ಬೇರೆ, ಭೀಮವ್ವ ಅನ್ನೋದು ಅವರ ಕರೆಯೋದಷ್ಟೇ, ಆಡು ಹೆಸರು ಅದು. ಅವರಿಗೆ ಅವರ ಹೆಸರು ಬೇರೆ. ಅವರಿಗೆ ಹೆಸರು ಅವರಿಗೆ ವಾಸ್ತವಿಕವಾಗಿ ಅವರ ಗಂಡನ ಮನೆಯ ಹೆಸರು ಕೃಷ್ಣಾಬಾಯಿ ಅಂತ ಅವರ ಹೆಸರು. ಅವರಿಗೆ ಆಡು ಭಾಷೆಯಲ್ಲಿ ನೋಡಲಿಕ್ಕೆ ಒಳ್ಳೆ ದಷ್ಟಪುಷ್ಟವಾದ ಮೈಕಟ್ಟು, ಚೆನ್ನಾಗಿ ಆಟ ಪಾಠಗಳಲ್ಲೆಲ್ಲ ಜೋರು, ಆರಾಮಾಗಿ ಬೇಕು ಅಂತಾದರೆ ಯಾವುದಾದ್ರೂ ಈ ಪಾತ್ರೆ ಪಗಡೆಗಳು ಬೇಕು ಅಂತಂದರೆ ಸುಖವಾಗಿ ಹಿಂಗೆ ಎತ್ತಿ ಹಿಡ್ಕೊಂಡು ಎತ್ಕೊಂಡು ಹೋಗ್ತಿದ್ರಂತೆ. ಹಾಗೆ ಒಳ್ಳೆ ಒಳ್ಳೆ ಮೈಕಟ್ಟು. ಆದ್ದರಿಂದಾಗಿ ಭೀಮವ್ವ ಭೀಮವ್ವ ಅಂತ ಎಲ್ಲರೂ ಅವರನ್ನು ಕರಿತಾ ಇದ್ರು ಅಂತ. ಹೀಗೆ ಅವರು ಅವರ ಚರಿತ್ರೆ ಆಗತ್ತೆ. ಅವರಿಗೆ ಕೃತಿಗಳಂತೂ ಹೇಳಿದ ಹಾಗೆ ಸುಮಾರು ಕೃತಿಗಳನ್ನು ಅವರು ರಚನೆ ಮಾಡಿದ್ದಾರೆ. ಎಲ್ಲ ಥರದ ಕೃತಿಗಳು ಕೂಡ ಇದೆ, ಅಂದರೆ ಹಾಡು ಕೀರ್ತನೆಗಳು ಕೂಡ ಇದೆ. ಸುಮಾರು 140 ಹಾಡುಗಳನ್ನು ಮಾಡಿದ್ದಾರೆ, 140 ಹಾಡುಗಳನ್ನು ಮಾಡಿದ್ದಾರೆ. ಆಮೇಲೆ ಸುಳಾದಿಗಳನ್ನು 2 ಸುಳಾದಿಗಳನ್ನು ಮಾಡಿದ್ದಾರೆ. ಹಾಗೆ ಮತ್ತೆ ಸುಳಾದಿ ಮತ್ತೆ ಉಗಾಭೋಗ, ಒಂದು ಉಗಾಭೋಗ ಸಿಗತ್ತೆ, ಅವ್ರದ್ದು ಒಂದು ಉಗಾಭೋಗ ಇದೆ. ಹೀಗೆ ಅವರ ಕೀರ್ತನೆಗಳೆಲ್ಲವೂ ಕೂಡ ಇದೆ. ಒಟ್ಟಿನಲ್ಲಿ ಪರಮಾತ್ಮನನ್ನ ಸಾಕ್ಷಾತ್ತಾಗಿ ಕಂಡು ಹೇಳಿರ್ತಕ್ಕಂಥದ್ದು ಅನೇಕ ಆಚರಣೆಗಳನ್ನೆಲ್ಲ ಹೇಳಿದ ಹಾಗೆ ಪುರಾಣದ ಎಲ್ಲ ಕಥೆಗಳನ್ನ ಹೀಗೆ ಹಾಡುಗಳಾಗಿ ಮಾಡಿದ್ದಾರೆ. ಇವಾಗ ನಾವು ನೋಡ್ತಕ್ಕಂತಹ ಆ ಹಾಡು ಮುಗಿಸ್ಬಿಡ್ತೇನೆ, ಸೋದೆಯ ವರ್ಣನೆ ಇದ್ದು. ಆಮೇಲೆ ಮುಂದಿನ ಮೂರು ಸಾಲುಗಳು ಹೀಗಿದೆ. ಅವ್ರನ್ನ ಪಂಚವೃಂದಾವನವನ್ನ ವರ್ಣನೆ ಮಾಡ್ತಾರೆ. ಮುಂದೆ ಆ ಪಂಚವೃಂದಾವನವನ್ನ ವರ್ಣನೆ ಮಾಡ್ತಾ ಅದರಲ್ಲಿ ರಾಜರ ಆರಾಧನೆಯ ದಿನ ಪ್ರಸಾದ ಸ್ವೀಕಾರ ಮಾಡೋದು ಅತ್ಯಂತ ಮುಖ್ಯ. ಅದನ್ನು ಹೇಳ್ತಾರೆ, ರಾಜರ ಪ್ರಸಾದ ಸ್ವೀಕಾರ ಮಾಡೋದು ಅತ್ಯಂತ ಮುಖ್ಯ. ಸನಕಾದಿ ಸುರೇಶನೆದರು ಕಣಕ ಹೋಳಿಗೆಯನ್ನೇ ಮಾಡಿ ಮನಕ್ಕೆ ಬಂದ ಮೃಷ್ಟಾನ್ನವನ್ನು ಜನಕ್ಕೆ ತೃಪ್ತಿಪಡಿಸುತ್ತಿರಲು. ಇಲ್ಲಿ ಅವತ್ತಿನ ದಿನ ಹೈಗ್ರೀವವನ್ನಾಗ್ಬೋದು ಅಥವಾ ಹೋಳಿಗೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಇದನ್ನ ನೈವೇದ್ಯವನ್ನು ಮಾಡಿ ಇಲ್ಲೆಲ್ಲರಿಗೂ ಕೂಡ ಆ ಮೃಷ್ಟಾನ್ನವನ್ನು ಹಾಕ್ತಾರೆ. ಈ ಮೃಷ್ಟಾನ್ನ ಭೋಜನವನ್ನು ನೋಡ್ತಕ್ಕಂಥದ್ದೇ ಒಂದು ಸೌಭಾಗ್ಯ ಅಂತ. ಹೌದು, ಇಲ್ಲಿ 5-6 ಸಾವಿರ ಜನರ ಊಟದ ಪಂಕ್ತಿಗಳನ್ನು ಪಂಕ್ತಿ ನೋಡಲಿಕ್ಕೆ ಒಂದು ಖುಷಿ. ಹೀಗೆ ಅಷ್ಟಷ್ಟು ಪಂಕ್ತಿಯಲ್ಲಿ ಇಲ್ಲಿ ಊಟದ ವ್ಯವಸ್ಥೆ ಆಗ್ತಿರುತ್ತೆ. ಹಾಗೆ ಸುತ್ತ ವೃಂದಾವನದ ಮಧ್ಯೆ ಉತ್ತಮರಾದ ವಾದಿರಾಜರು ಸತ್ಯವತಿ ಸುತೆಯ ಎದರು ನಿತ್ಯಾನಂದ ಭರಿತರಾಗಿ ಕಂಡು ಕಣ್ಣುಗಳು ಪಾವನವಾದವು ಅಂತ. ಪಂಚವೃಂದಾವನ ಇದು ತುಂಬ ಮುಖ್ಯವಾದಂಥ ಒಂದು ವಿಚಾರ. ಐದು ವೃಂದಾವನ ರಾಜರ ಕಾಲದಿಂದ ಇರ್ತಕ್ಕಂಥದ್ದು. ಈ ಅಂಶ ತುಂಬ ಮುಖ್ಯ. ಎಷ್ಟೋ ಜನಕ್ಕೆ ಪಾಪ ಈ ಸತ್ಯವೇ ಗೊತ್ತಿರಲ್ಲ. ಪಂಚವೃಂದಾವನ ಅನ್ನೋದು ಸುಮಾರು ಜನಕ್ಕೆ ಪ್ರಸಿದ್ಧರಾದವ್ರಿಗೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಸಂಶಯ, ಮಾಮೂಲಾಗಿ ಒಂದೇ ವೃಂದಾವನ ಇರುತ್ತೆ, ಇನ್ನು 4 ವೃಂದಾವನ ಆಮೇಲೆ ಯಾರೋ ಜೋಡಿಸಿದ್ದಾರೆ ಅಂತ ಹೀಗೆಲ್ಲ ಡೌಟ್ ಇರುತ್ತೆ ಕೆಲವರಿಗೆ. ಹಾಗೆ ಪಂಚವೃಂದಾವನಗಳು ಅನ್ನೋದು ರಾಜರೇ ಸ್ವತಃ ತಾವೇ ಪ್ರತಿಷ್ಠೆ ಮಾಡಿ ಅದರಲ್ಲಿ ಮಹತ್ವವನ್ನು ತಾವು ತುಂಬಿ, ಅಂದರೆ ಪ್ರಪಂಚದಲ್ಲಿರ್ತಕ್ಕಂತಹ ಸಕಲ ಸನ್ನಿಧಾನವನ್ನು ಕೂಡ, ದೇವತಾ ಸನ್ನಿಧಾನವನ್ನು ಕೂಡ ಅಲ್ಲಿ ಆವಾಹನೆಯನ್ನು ಮಾಡಿ ಅಲ್ಲಿ ಕೂಡಿಸಿ ಎಲ್ಲ ನದಿ, ತೀರ್ಥ, ಕ್ಷೇತ್ರ ಎಲ್ಲದರ ಸನ್ನಿಧಾನವನ್ನು ಅಲ್ಲಿ ಇಟ್ಟು ಅನಂತರದಲ್ಲಿ ತಾವು ಆ ವೃಂದಾವನವನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು. ಆ ವೃಂದಾವನವೇ ಒಂದು ವೈಶಿಷ್ಟ್ಯ. ಪ್ರಪಂಚದಲ್ಲಿ ಈ ವೈಭವ ಇನ್ನೆಲ್ಲೂ ಇಲ್ಲ. ಪಂಚವೃಂದಾವನಗಳ ವೈಭವ ಇನ್ನು ಎಲ್ಲೂ ಇಲ್ಲ. ಅದು ರಾಜರಿಗೆ ಮಾತ್ರ ಇರತಕ್ಕಂತಹ ವೈಭವ ಅದು. ಆದ್ದರಿಂದ ಅದನ್ನು ಹೇಳ್ತಾರೆ, ಸುತ್ತ ವೃಂದಾವನದ ಮಧ್ಯೆ ಉತ್ತಮರಾದ ವಾದಿರಾಜರು ಸತ್ಯವತಿಯ ಸುತೆಯ ಎದುರು. ಇದೆಲ್ಲವೂ ಕೂಡ ವಿಶೇಷಣಗಳು.
ಪರಮಾತ್ಮನನ್ನೇ ಎದುರುಗಡೆ ಕೂಡಿಸಿಕೊಂಡು ಸಹಜವಾಗಿ ಎಲ್ಲರಲ್ಲೂ ಕೂಡ ಬೇರೆ ಎಲ್ಲ ಯತಿಗಳ ಎದುರಿನಲ್ಲಿ ಮುಖ್ಯ ಪ್ರಾಣದೇವರ ಪ್ರತೀಕ ಇರುತ್ತೆ. ಸಾಕ್ಷಾತ್ತಾಗಿ ಪರಮಾತ್ಮನನ್ನೇ ಕೂಡಿಸಿಕೊಂಡಿರ್ತಕ್ಕಂತಹ ಕೆಲವು ಮಾತ್ರ ಯತಿಗಳಲ್ಲಿ ರಾಜರ ಈ ವೃಂದಾವನದ ವೈಶಿಷ್ಟ್ಯ. ವೇದವ್ಯಾಸ ದೇವರನ್ನ ಮುಂದೆ ಸ್ವತಃ ತಾವು ಸಾಕ್ಷಾತ್ತಾಗಿ ಪರಮಾತ್ಮನ ಶಿಷ್ಯರಾಗಿ ಕೂಡ್ತಕ್ಕಂಥದ್ದು ಇದು ರುಜುಗಣಧರಸರಾಗಿರ್ತಕ್ಕಂಥ ಅವರಿಗೆ ಮಾತ್ರ ಇರ್ತಕ್ಕಂತಹ ಮಹತ್ವ ಇದು. ಆದ್ದರಿಂದಾಗಿ ಸತ್ಯವತಿಯ ಸುತೆಯ ಎದುರು ಇನ್ನೊಂದನ್ನು ಹೇಳ್ತಾರೆ, ನಿತ್ಯಾನಂದ ಭರಿತರಾಗಿ ಈ ಮುಕ್ತ ಸಮಾನವಾಗಿರ್ತಕ್ಕಂತಹ ಲಕ್ಷಣ ಎಂಬತಕ್ಕಂಥದ್ದು. ಅಂದ್ರೆ ರಾಜರೇ ಹೇಳಿದ ಹಾಗೆ ಅವರಿಗೆ ಈ ಸಂಸಾರದ ಕ್ಲೇಶ ಏನಿದೆ ಇದು ದಗ್ಧ ಪಟಾಯಮಾನ, ಅವರಿಗೆ ದುಃಖವೇ ಇಲ್ಲ. ನಿತ್ಯ ಆನಂದ ಎಂಬತಕ್ಕಂತಹದ್ದು ಅದು ಕೇವಲ ರುಜುಗಳಿಗೆ ಮಾತ್ರ ಇರ್ತಕ್ಕಂತಹ ಲಕ್ಷಣ. ಆದ್ದರಿಂದಾಗಿ ಅಂತಹ ಆನಂದದಿಂದಾಗಿ ಕೂಡಿದವರಾಗಿ ರಾಜರು ಇಲ್ಲಿ ವೃಂದಾವನದಲ್ಲಿ ಮೆರೀತಾ ಇದ್ದಾರೆ ಅಂತ. ಇದನ್ನ ಯಾಕೆ ಹೇಳಿದ್ರು ಅಂತಂದ್ರೆ ಇದು ರಾಜರ ಆದೇಶ. ಇವರ ಎಲ್ಲ ಕೃತಿಗಳು.